ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಫ್ರೀ ಮಾಡಿ ದುಡ್ಡು ನಮಗೆ ಟ್ಯಾಕ್ಸ್ ಬೀಳ್ತೈತೆ. ಆಮೇಲೆ ಎರಡು ಸಾವಿರ ಕೊಡ್ತೀನಿ ಅಂದ, ಎರಡು ಸಾವಿರ ರೂಪಾಯಿನೂ ಬರ್ತಾ ಇಲ್ಲ ಮನೆಗೆ. ಡಿಪೋದು ದುಡ್ಡು ಬರ್ತಾ ಇಲ್ಲ ನಮಗೆ. ಈ ಸತಿ ಬಿ ಜೆ ಪಿ ಬಂದರೆ ತುಂಬ ಒಳ್ಳೇದಾಗುತ್ತೆ.
ಇವತ್ತು ಮೋದಿಯವರ ಅಭಿವೃದ್ಧಿ ನೋಡಿದ್ರೆ ಸಿಕ್ಕಾಪಟ್ಟೆ ಇದೆ. ಇದೇ ಐವತ್ತು ವರ್ಷದ ಹಿಂದೆ ಇರೋದಕ್ಕೂ ಇವತ್ತಿರೋದಕ್ಕೂ ಭಾರಿ ಟೆಕ್ನಾಲಜಿ ಎಲ್ಲ ಮುಂದುವರೆದಿದೆ. ಮೋದಿಯವರು ಸಿಕ್ಕಾಪಟ್ಟೆ ಡೆವಲಪ್ ಮಾಡಿದ್ದಾರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಬಿ ಜೆ ಪಿ ಬಂದರೆ ತುಂಬ ಒಳ್ಳೇದು. ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಫ್ರೀ ಮಾಡಿ ದುಡ್ಡು ನಮಗೆ ಟ್ಯಾಕ್ಸ್ ಬೀಳ್ತೈತೆ. ಆಮೇಲೆ ಎರಡು ಸಾವಿರ ಕೊಡ್ತೀನಿ ಅಂದ, ಎರಡು ಸಾವಿರ ರೂಪಾಯಿನೂ ಬರ್ತಾ ಇಲ್ಲ ಮನೆಗೆ. ಡಿಪೋದು ದುಡ್ಡು ಬರ್ತಾ ಇಲ್ಲ ನಮಗೆ. ಈ ಸತಿ ಬಿ ಜೆ ಪಿ ಬಂದರೆ ತುಂಬ ಒಳ್ಳೇದಾಗುತ್ತೆ.
ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ಬರಬೇಕು ಅಂತ?
ಬಿ ಜೆ ಪಿ ಬರಬೇಕು, ಯದುವೀರು ಬಂದರೆ ನಮ್ಗೆ ತುಂಬ ಒಳ್ಳೇದು.
ತುಂಬಾ ಒಳ್ಳೇದು. ಏನು ಒಳ್ಳೇದು ನೋಡಬೇಕು ಅಂತ ಇದ್ದೀರಾ ನೆಕ್ಸ್ಟು?
ನಮಗೆ ಎಲ್ಲ ಥರ ಸೌಲಭ್ಯಗಳು ಬೇಕು ನಮಗೆ. ನಮಗೆ ಫುಟ್ಪಾತ್ನಲ್ಲಿ ಹಾಕ್ಕೊಂಡಿದ್ದೀವಿ ವ್ಯಾಪಾರಕ್ಕೆ ಅಂದ್ಬಿಟ್ಟು, ಫುಟ್ಪಾತ್ನಲ್ಲಿ ಲಾಭ ಎಲ್ಲ ಏನಿಲ್ಲ. ಸುಮ್ಮನೆ ಯಾವುದು ಇದು ಅಂತ ಅಂದ್ಬಿಟ್ಟು ವೇಸ್ಟ್ ಆಗ್ತಾನೆ ಇದೆ ಅಮೌಂಟು. ಮಕ್ಳುಗಳಿಗಂತೂ ದಾರಿನೇ ಇಲ್ಲ. ಸ್ಕೂಲ್ ಸೇರಿಸ್ಬೇಕು ಅಂದರೆ ಡೊನೇಷನ್ ಕೊಡಿ ಅಂತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ನಮಗೆ ಕಾಲು ಆಪ್ರೇಷನ್ ಆಗಿದೆ, ಕೈ ಆಪ್ರೇಷನ್ ಆಗಿದೆ, ಅದರಿಂದ ಒಂದು ರೂಪಾಯಿ ಲಾಭ ಇಲ್ಲ. ಹೆಂಡತಿ ಮಗ ಸುಮ್ಮನೆ ಕೂತಿದ್ದೀವಿ. ಏನು ದಿವ್ಸಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ದುಡಿದ್ರೆ ಏನು ಪ್ರಯೋಜನ ಆಗುತ್ತೆ ಹೇಳಿ?
ಯಾವ ಪಕ್ಷಕ್ಕೂ ಇದು ಮಾಡ್ತಾರೆ ಅನ್ನೋ ಟಿವಿ ಇಲ್ಲ
ಈ ಸತಿ ಬಿ ಜೆ ಪಿ ಬಂದರೆ ತುಂಬ ಒಳ್ಳೇದಾಗುತ್ತೆ. ಮೋದಿ ಅವ್ರಿಗೆ ಜೈ.
ಮೋದಿ ಸರ್ಕಾರ ಬರಬೇಕು ನಮ್ಮ ರಾಜ್ಯದಲ್ಲಿ, ಮತ್ತೆ ಮೋದಿ ಆಗಲೇಬೇಕು ಅವರು.
ಮೈಸೂರು ಜಿಲ್ಲೆಯಲ್ಲಿ ಯಾರು ಬರಬೇಕು?
ಮೈಸೂರು ಜಿಲ್ಲೆ ಮಾಮೂಲಿ ಬಿ ಜೆ ಪಿ ನಿಂತಿರಲ್ಲ, ಅವರೇ ಬರಬೇಕು. ನಾವು ಎಚ್ ಡಿ ಕೋಟೆ ಎಚ್ ಡಿ ಕೋಟೆಯವರು ನಾವು, ನಮ್ಮ ಕಡೆ ಎಲ್ಲ ಬಿ ಜೆ ಪಿನೇ ಜಾಸ್ತಿ.
ಏನೇನು ಅಭಿವೃದ್ಧಿ ನೋಡ್ತೀರಾ? ಹಾಂ ಹಾಂ ಅಲ್ಲ, ಏನೇನು ಅಭಿವೃದ್ಧಿ ನೋಡಬೇಕು ಅಂತ ಇದ್ದೀರಾ ಬಿ ಜೆ ಪಿ ಬಂದರೆ?
ಇನ್ನು ನೋಡೋಣ, ಅವ ಮಾಮೂಲಿ ಹೋದ್ಸಲ ಹೆಂಗೆ ಮಾಡ್ಯಾರ ಹಂಗೆ ಮಾಡ್ತಾರೆ. ಎಲ್ಲ ಏನು ಇದ್ರ ರೀತಿಲಿ ಮಾಡ್ತಾರೆ ಆ ಥರ ಮಾಡಲೇ ಮಾಡ್ತಾರೆ. ಇವ್ರು ಈ ಸರ್ಕಾರ ಬಂದಂಗೆ ಹೆಂಗೆ ಮಾಡ್ತಾರೆ, ಆ ಸರ್ಕಾರ ಬಂದಂಗೆ ಅವರು ನಮಗೆ ಮಾಡಿಕೊಡ್ತಾರೆ.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತಣ್ಣ?
ಅವ್ರಿಗೂ ನಾವು ಹೇಳೋಕ್ಕಾಗಲ್ವಲ್ಲ ಬರಬಾರ್ದು ಅಂತೆಲ್ಲ. ಪಕ್ಷ ನಮಗೆ ಬಿ ಜೆ ಪಿ ಪಕ್ಷ ಬೇಕು ಅಷ್ಟೇ.
ಅಷ್ಟೇ.
ಅವರೇ ಬೇಕು ಇವರೇ ಬೇಕು ಅನ್ನೋಂಗಿಲ್ಲ ನಮ್ಗೆ. ನಮ್ಮ ಈಗ ಅನಿಸಲ್ಲ, ನಾವು ಬಿ ಜೆ ಪಿ ಕಡೆ ಓಡಾಡ್ತಾಯಿವಿ, ಬಿ ಜೆ ಪಿ ಬರಬೇಕು ನಮ್ಗೆ.
ಹಾಂ, ನಿಮ್ಮ ಅನಿಸಿಕೆ ಅದು.
ಹೌದು.
ಓಕೆ.
எல்லாம் ஜாஸ்தி ஆயிடுச்சு. சண்டை ஃபைட்டு ஓவர். அதனால வந்து மக்கள் வந்து அமைதியாக இருக்காங்க. காங்கிரஸ் தான் வரும்.
ಕಾಂಗ್ರೆಸ್ ಸೆಂಟ್ರಲ್
சென்ட்ரல்ல காங்கிரஸ், எல்லா ஸ்டேட்லயுமே காங்கிரஸ் வந்தாதான் ஒரு ஒற்றுமை, ஒரு ரிலேஷன் அப்படின்னு என்னோட கருத்து. என் கருத்து எப்படின்னு தெரியல. மக்கள் வந்து நிம்மதியா இருந்தா ரேட்டு குறையணும். இது வந்து ரேட்டு ரொம்ப ஜாஸ்தி.
ಬಿಜೆಪಿ ಯಾಕೆ ಬೇಡ?
பிஜேபி வந்து இது வந்து ஒரு ஒரு மதம் சார்ந்த அரசியல் மாதிரி தான் எனக்கு தெரியும். மற்றபடி பொதுவா காங்கிரஸ் தான் பெட்டரா இருக்கும். என்னோட தனிப்பட்ட கருத்து, மற்றவங்களுக்கு எப்படின்னு தெரியல.
ಸೆಂಟ್ರಲ್ ಅಲ್ಲಿ ಯಾರು ಬರಬೇಕು ಅಂತ ನಿಮ್ಮ ಅನಿಸಿಕೆ?
ಸರ್, ಇವತ್ತು ಮೋದಿಯವರ ಅಭಿವೃದ್ಧಿ ನೋಡಿದ್ರೆ ಸಿಕ್ಕಾಪಟ್ಟೆ ಇದೆ. ಇದೇ ಐವತ್ತು ವರ್ಷದ ಹಿಂದೆ ಇರೋದಕ್ಕೂ ಇವತ್ತಿರೋದಕ್ಕೂ ಭಾರಿ ಟೆಕ್ನಾಲಜಿ ಎಲ್ಲ ಮುಂದುವರೆದಿದೆ. ಮೋದಿಯವರು ಸಿಕ್ಕಾಪಟ್ಟೆ ಡೆವಲಪ್ ಮಾಡಿದ್ದಾರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಈ ಕೊರೋನಾ ಆಗಿರ್ಬೋದು, ಮತ್ತೊಂದು ಮಗದೊಂದಿರಲಿ, ಎಲ್ಲ ಕಂಟ್ರೋಲ್ ಮಾಡಿ ಚೆನ್ನಾಗಿ ಇಂಡಿಯಾನ ಅಭಿವೃದ್ಧಿ ಪಥದತ್ತ ಸಾಗಿಸ್ತಾ ಇದ್ದಾರೆ. ಎಲ್ಲ ವಂದೇ ಮಾತರಂ ಟ್ರೈನ್ ಅಂತೆ, ಮತ್ತೆ ಗ್ಯಾಸ್ ಇಲ್ದೋದವ್ರು ಗ್ಯಾಸ್ ಕೊಟ್ಟಿದ್ದಾರೆ, ಕಾಲ ಇದು ಅಂದ್ಬಿಟ್ಟಿದ್ದಾರೆ. ಚೆನ್ನಾಗಿದೆ ಸರ್, ಸ್ಕೀಮ್ ಎಲ್ಲ ಚೆನ್ನಾಗಿದೆ. ಮೋದಿಯವ್ರ ಸರ್ಕಾರ ಬ್ಯೂಟಿಫುಲ್ ಸರ್ಕಾರ.
ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಯಾರು ನಿಮಗೆ ಬಹುಮತದಿಂದ ಬರಬೇಕು ಅಂತ ನಿಮ್ಮ ಅನಿಸಿಕೆ?
ನಮ್ಮ ಮಹಾಪ್ರಭುಗಳು ಸರ್, ಮಹಾರಾಜರು ಏನಿದ್ದಾರೆ, ಇದು ಮಹಾರಾಜ ಅನ್ನೋದಕ್ಕಿಂತ ಮಹಾಪ್ರಭುಗಳು ಅಂತ ಹೇಳ್ಬೇಕು. ಯಾಕಂದ್ರೆ ಅವ್ರ ಕೊಡುಗೆ, ಅವ್ರ ತಂದೆ, ಅವ್ರ ತಾತ ಮುತ್ತಾತ ಕೊಟ್ಟಂತ ಕೊಡುಗೆಗಳಿದೆಯಲ್ಲ ಮೈಸೂರಿಗೆ, ಕೊಡುಗೆ ಅಪಾರ, ಅದು ಯಾರು ಕೊಡಕ್ ಆಗಲ್ಲ. ಯಾಕಂದ್ರೆ ಮಹಾರಾಜರು ಅವತ್ತಿನ ದಿನ ಡ್ಯಾಮ್ ಕಟ್ಟೋಕ್ಕೋಸ್ಕರ ತನ್ನಲ್ಲಿದ್ದಂತ ಒಡವೆ ಎಲ್ಲ ಮಾರಿ ಕಟ್ಟಿದ್ದಾರೆ. ಇವತ್ತು ಅಣೆಕಟ್ಟು ಕಟ್ಟಿ ಕುಡಿಯೋದಕ್ಕೆ ನೀರು ಸರಬರಾಜಾಗ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಮಹಾರಾಜರ ಕೊಡುಗೆ ಅಪಾರ. ಆಮೇಲೆ ಅವತ್ತಿನ ಕಾಲದಲ್ಲೇನೆ ಗಗನಚುಕ್ಕಿ ಅನ್ಬಿಟ್ಟು ಭರಚುಕ್ಕಿ ಇರೋ ಜಾಗದಲ್ಲಿ ಅವತ್ತಿನ ದಿನ ವಿದ್ಯುತ್ ವಿದ್ಯುತ್ ಉತ್ಪಾದನೆ ಸ್ಥಾಪನೆ ಮಾಡಿ ಮೈಸೂರಿಗೆ ಅವತ್ತಿನ ದಿನಲೇ ಲೈಟ್ ಕೊಟ್ಟವ್ರು ಇವರೆಲ್ಲ. ಕೊಡುಗೆ ಅಪಾರ ಸರ್ ಮಹಾರಾಜ.
ಆಗಿನ ಕಾಲದಲ್ಲೇ ತುಂಬಾ ಫಾರ್ವರ್ಡ್ ಆಗಿ ಯೋಚನೆ ಮಾಡಿದ್ರು,
ಆಯ ಮಾಡಿದ್ದಾರೆ ಮಾಡಿ. ಇವತ್ತು ನಮ್ಗೆ ಏನ್ ಆಸೆ ಅಂದ್ರೆ ಇನ್ನೈದು ವರ್ಷ ಮಹಾರಾಜ ಆಳ್ವಿಕೆಯಲ್ಲಿ ಇರ್ತೀವಲ್ಲ ನಾವು ಅಂತ ಮೈಸೂರು ಜನತೆ ಖುಷಿ ಪಡ್ಬೇಕು.
ಆ ರೀತಿ ಆಗ್ಬೇಕು ಅಂತ ನೀವು.
ಮಹಾರಾಜ ಆಳ್ವಿಕೆಯಲ್ಲಿ ಮತ್ತೆ ನಾವು ನೋಡಿದ್ವಲ್ಲ ಇನ್ನೈದು ವರ್ಷ ಅನ್ನೋದೇ ಒಂದು ಆಸೆ ಸರ್.
ಕಾಂಗ್ರೆಸ್ ಯಾಕೆ ಬರಬಾರ್ದು ಅನ್ಸುತ್ತೆ?
ಕಾಂಗ್ರೆಸ್ ಒಂದು ಏನಿಲ್ಲ ಸರ್, ಕಾಂಗ್ರೆಸ್ ಅಲ್ಲಿ ಒಳ್ಳೆ ಕ್ಯಾಂಡಿಡೇಟ್ ಇಲ್ವಲ್ಲ ಪ್ರಧಾನಮಂತ್ರಿಗೆ, ಒಳ್ಳೆ ಕ್ಯಾಂಡಿಡೇಟೇ ಇಲ್ಲ. ಇವತ್ತು ಸರ್ಕಾರ ಸಮುದ್ರ ಸುಭದ್ರವಾಗಿ ನಡೆಸ್ತೀವಲ್ಲ, ಕ್ಯಾಂಡಿಡೇಟ್ ಇಲ್ಲ. ರಾಹುಲ್ ಗಾಂಧಿಗೆಲ್ಲ ಹಾಕ್ಬಿಟ್ಟು ನಾಳೆ ಇಂಡಿಯಾನ ಎಲ್ಲೆಲ್ಲೋ ಕೊಡಕ್ಕಾಗತ್ತಾ ಬೇರೆಯವ್ರ ಕೈಗೆ? ಹೇಳಿ ನೀವೇನು? ಆಗಲ್ಲ. ಒಳ್ಳೆ ನಡ್ಸೋಂತ ನಾಯಕ ಇರ್ಬೇಕು ಇಂಡಿಯಾನ. ಏನಕ್ಕಂದ್ರೆ ನೂರ ಐವತ್ತು ನೂರ ಅರವತ್ತು ಕೋಟಿ ಜನಸಂಖ್ಯೆ ಇರೋ ಜಾಗದಲ್ಲಿ ಇಂಡಿಯಾದಲ್ಲಿ ನಡ್ಸೋಂಥವ್ರು ಒಳ್ಳೆ ನಾಯಕರು ಬೇಕು ಇಂಡಿಯಾಗೆ. ಹೊರದೇಶದಲ್ಲಿ ಇಂಡಿಯಾ ಅಂದ್ರೆ ಏನು ನನ್ನ ಎತ್ತಿ ತೋರ್ಸೋರಂತವ್ರು ಬೇಕು. ಕಮ್ಮಿ ಆಗ್ಬಾರ್ದು ಇಂಡಿಯಾ ಯಾವತ್ತೂ, ಅಲ್ವಾ? ಅದು.
Thank you sir.